ಅಬಕಾರಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆರೋಪ ಕೇಳಿಬಂದಿತ್ತು. ದಲಿತ ಟ್ರಂಪ್ ಕಾರ್ಡ್ ಪ್ಲೇ ಮಾಡಿದ್ರ ಅಬಕಾರಿ ಸಚಿವರು. ಲಂಚದ ಡೀಲಿಂಗ್ ಆಡಿಯೋದಲ್ಲಿ ಅಬಕಾರಿ ಸಚಿವರ ಹೆಸರು ಕೇಳಿಬಂದಿತ್ತು. ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಇದೀಗ ಶಾಕಿಂಗ್ ಹೇಳಿಕೆಯನ್ನು ನೀಡಿದ್ದಾರೆ. ಆಡಿಯೋದಲ್ಲಿ ಬಂದಿದ್ದೆಲ್ಲ ಹೆಸರನ್ನ ಸೇರಿಸುತ್ತಾ ಹೋದ್ರೆ ಬಹಳ ಮಂದಿ ಹೆಸರನ್ನ ದೂರಿನಲ್ಲಿ ಸೇರಿಸಬೇಕಾಗುತ್ತೆ. ಇಂತಹ ದುಷ್ಕೃತ್ಯಗಳು ತೇಜೋವಧೆಗಾಗಿ ನಡೆಯುತ್ತವೆ. ಈ ರೀತಿ ಯಾಕೆ ಆಗ್ತಿದೆ ನನಗೆ ಗೊತ್ತಿಲ್ಲ ಅಂತೇಳಿ ಸಚಿವರು ಹೇಳಿದ್ದಾರೆ. ಸಾಮಾನ್ಯವಾಗಿ ದಲಿತ ಅಂದಮೇಲೆ ಈ ರೀತಿಯ ಆರೋಪ ಸಾಮಾನ್ಯ. ಕಾನೂನು ತಜ್ಞರ ಜೊತೆ ಮಾತನಾಡಿ ಕ್ರಮ ಕೈಗೊಳ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಬಾಗಲಕೋಟೆಯಲ್ಲಿ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಹೇಳಿಕೆಯನ್ನ ನೀಡಿದ್ದಾರೆ. ಎಸ್ ಅಬಕಾರಿ ಇಲಾಖೆಯಲ್ಲಿ ಸಿ ಸೆವೆನ್ ಲೈಸೆನ್ಸ್ಗಾಗಿ ಅಬಕಾರಿ ಉಪ ಆಯುಕ್ತ ಕೋಟಿ ಕೋಟಿ ಲಂಚದ ಬೇಡಿಕೆ ಇಟ್ಟಿದ್ದ ಪ್ರಕರಣ ಬೆಳಕಿಗೆ ಬಂದ ಬೆನ್ನಲ್ಲೇ ಒಂದು ಆಡಿಯೋ ಕೂಡ ವೈರಲ್ ಆಗಿತ್ತು. ಏನು ಡೀಲಿಂಗ್ ದೂರುದಾರ ಹಾಗೂ ಉಪ ಆಯುಕ್ತರ ನಡುವೆ ನಡೆದಂತಹ ಸಂಭಾಷಣೆಯ ಆಡಿಯೋ ಲೀಕ್ ಆಗಿತ್ತು. ಆ ಒಂದು ಆಡಿಯೋದಲ್ಲಿ ಅಬಕಾರಿ ಸಚಿವರ ಹೆಸರು ಸಹ ಉಲ್ಲೇಖವಾಗಿತ್ತು. ಅಬಕಾರಿ ಸಚಿವರಿಗೆ ನಾವು ಶೇರ್ ಕೊಡಬೇಕು ಅನ್ನೋ ರೀತಿಯಾದಂತಲ್ಲಿ ಅವರು ಉಪ ಆಯುಕ್ತರು ಮಾತನಾಡಿದ್ರು. ಇದೀಗ ಉಪ ಆಯುಕ್ತರ ಒಂದು ಆ ಒಂದು ಏನು ಹೆಸರನ್ನ ಸಚಿವರ ಹೆಸರನ್ನ ಏನು ಉಲ್ಲೇಖ ಮಾಡಿದ್ರಲ್ಲ, ಆ ಒಂದು ಹೆಸರ ಉಲ್ಲೇಖಕ್ಕೆ ಇದೀಗ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆಡಿಯೋದಲ್ಲಿ ಬಂದಿದ್ದೆಲ್ಲ ಹೆಸರನ್ನ ಸೇರಿಸುತ್ತಾ ಹೋದ್ರೆ ಬಹಳ ಮಂದಿ ಹೆಸರನ್ನ ದೂರಿನಲ್ಲಿ ಸೇರಿಸಬೇಕಾಗತ್ತೆ. ಯಾರೋ ಒಬ್ಬ ದೂರು ಕೊಟ್ಟಿದ್ದಾನೆ, ಇದರಲ್ಲಿ ಇವ್ರ ಹೆಸರು ಸೇರಿಸಿ ಅಂತ ಹೇಳಿ. ಇಂತಹ ದುಷ್ಕೃತ್ಯಗಳು ನಮ್ಮಂತ ತೇಜೋವಧೆಗಾಗಿ ನಡೆಯುತ್ತವೆ. ನಮ್ಮಂಥವರ ಏನೋ ತೇಜೋವಧೆ ಮಾಡಬೇಕು, ಅವಮಾನ ಮಾಡಬೇಕು ಅನ್ನೋ ರೀತಿಯಲ್ಲಿ ಇಂತಹ ದುಷ್ಕೃತ್ಯಗಳು ನಡೀತಾ ಇರ್ತವೆ. ಈ ರೀತಿ ಯಾಕೆ ಆಗ್ತಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಸಾಮಾನ್ಯವಾಗಿ ದಲಿತ ಅಂದಮೇಲೆ ಈ ರೀತಿ ಆರೋಪ ಸಾಮಾನ್ಯವಾಗಿ ಕೇಳಿಬರುತ್ತೆ. ಕಾನೂನು ತಜ್ಞರ ಜೊತೆ ಮಾತನಾಡಿ ನಾನು ಇದರ ವಿರುದ್ಧ ಕ್ರಮ ಕೈಗೊಳ್ತೇನೆ ಅಂತ ಹೇಳಿ ಬಾಗಲಕೋಟೆಯಲ್ಲಿ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ಆಡಿಯೋದಾಗ ಇದ್ದದನ್ನ ಇವತ್ತು ಯಾರೋ ಒಬ್ಬ ದೂರದಾರ ಅದನ್ನ ಒಂದು Lokayukta ಅವ್ರ ಹೆಸರನ್ನು ಸೇರಿಸ್ರೆ ಹೇಳಿದ್ದಾರೆ. ಆಡಿಯೋದಾಗ ಬಂದದ್ದೆಲ್ಲ ಹೆಸರು ಸೇರ್ಸೋದಾದ್ರೆ ಆ ಆಡಿಯೋದಾಗ ಬಹಳ ಮಂದಿ ಹೆಸರು ಸೇರಿಸ್ಬೇಕಾಗತ್ತೆ. ಇಂತಹ ವಿಚಾರಗಳು ಎಲ್ಲೋ ಒಂದ್ ಕಡೆ ದುಷ್ಕೃತ್ಯಗಳು ತೇಜೋವಧಿಗಾಗಿ ನಡೀತಕ್ಕಂಥದ್ದು ಆಗ್ತಾ ಇರ್ತೈತಿ. ಇದು ಯಾಕೆ ಹಿಂಗ ಆಗ್ತಾ ಇದೆ ಏನೋ ನನಗ್ ಗೊತ್ತಿಲ್ಲ. ನಾನ್ ಕಾನೂನು ಕ್ರಮ ಕೈಕೊಳ್ತೀನಿ.
ಸರ್, ಈಗ ಪರ್ಟಿ
ನೀನು ನಿನ್ ಮೇಲೆ ದೂರ್ ಕೊಡ್ತೀನಿ, ನಿನ್ ಮೇಲೆ ತನಿಖೆ ಆಗ್ಬೇಕು, ನೀನ್ ಇಲ್ಲೆಲ್ಲ ಟಿವಿಯಾಗ ಏನೋ ಮಾಡಿ ಅಂತೇಳಿ ಹಾಕಿದ್ರೆ ತನಿಖೆ ಆಕತ್ತೆ? ಹ?
ಅಲ್ಲ ಸರ್, ಈ ರೀತಿ ಇರ್ಬೋದು.
ಏನೋ ನಡೀತೈತಿ, ನಮ್ ತೇಜೋವಧಿಗಾಗಿ ನಡೀತಿರ್ತೈತಿ, ಏನೋ ದುರುದ್ದೇಶ ಇರ್ತೈತಿ, ಮಾಡ್ತಿರ್ತಾರೆ.
ಹ್ಞೂ ಸರ್, ಮೇಲಿನ ಮೇಲೆ ಈ ರೀತಿ
ನಡೆಯುವಲ್ಲಪ್ಪ, ಯೂಶಲಿ ದಲಿತರಿದ್ದಾಗ ಎಂತಿಂತವ್ ನಡೀತಿರ್ತಾವ, ಯಾರ್ಯಾರು ಕುತಂತ್ರ ಮಾಡ್ತಿರ್ತಾರೆ.
ಸರ್, ಇದು ಸರ್ಕಾರಕ್ಕೆ ಆತ್ಮದ್ದು ಚರ್ಚೆ ಆಗೋದು ಸಹಜ.
ನನಗ್ ಒಬ್ಬನ ಮೇಲೇನು ಅಲ್ಲ, ಯಾರ್ಯಾವ ಅಬಕಾರಿ ಇಲಾಖೆ ಇದ್ರಲ್ಲ ಎಲ್ಲಾರ ಮೇಲೆ ಇದು ಹಿಂಗಿರತೈತಿ.
ಹ್ಮ್. ಸರ್, ಯಾವ ರೀತಿ ಇದೆ ನಿಮ್ದು ಕಾನೂನು?
ಈ ರೀತಿ ತೇಜೋದವ್ರ ಮೇಲೆ ಕ್ರಮ, ಕಾನೂನು ಕ್ರಮ ಏನ್ ಮಾಡ್ಬೇಕು, ಕಾನೂನು ತಜ್ಞರ ಜೊತೆ ಯೋಚನೆ ಮಾಡ್ತೀನಿ, ಅದನ್ನ ಕ್ರಮ ಕೈಗೊಳ್ತೀನಿ. ಯಾರ್ಯಾರು ಇದ್ರಲ್ಲಿ ಸಿಕ್ಕಾಕೊಂಡಿರ್ತಾರೆ ಅಂತವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀನಿ. ಉಪ್ಪು ತಿನ್ನೋ ನೀರ್ ಕೊಡ್ತೇನೆ.
ಇದೇ ಮೇಲೆ ಆರೋಪ ಮಾಡುವಂತದ್ದು, ಹಸ್ತಕ್ಷೇಪ ಮಾಡ್ತಾರೆ ಅವ್ರ ಕ್ಷೇತ್ರ ಅನ್ನುವಂಥದ್ದು.
ಬೀಳ್ ಎದಕ್ ಬೀಳ್ತಾರೆ? ಏನ್ ಮಾಡಿದೀವಿ?
ಇಲ್ಲ, ಇಂಥ ಆರೋಪ
ಏನ ನಾವು ಹಸ್ತಕ್ಷೇಪ ಮಾಡ್ದಂಗ ಆಯ್ತಾ?
ಇಲ್ಲ, ಅಂತ ಆ ರೀತಿ ಟೀಕೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಸರ್.
ಟೀಕೆ ಮಾಡ್ತಾರೆ, ಟೀಕೆ ಮಾಡ್ಬೇಕಾದ್ರೂ ವಿಚಾರ ಇಟ್ಕೋಬೇಕು, ಏನಾಗಿದೆ, ಪುರಾವೆಗಳೇನು, ಅದನ್ನೆಲ್ಲ ನೋಡಿ ಮಾಡಿದ್ರೆ ಉತ್ತಮ, ಅವ್ರಿಗೆ ಒಳ್ಳೇದು, ಅವ್ರಿಗೆ ಒಂದು ಒಳ್ಳೆ ಹೆಸರು ಬರುತ್ತೆ.
ಸರ್, ಇದ್ರ ಬಗ್ಗೆ ಏನಾದ್ರು
ಒಂದಕ್ಕಂತ ಕೆಲಸದಲ್ಲಿ ಕೆಲವು ಪುರಾವೆಗಳು, ಯಾವನೋ ಬಾಡಿಗೆ ಮಾಡಿದ ಅವ್ನು ರಾಜೀನಾಮೆ ಕೊಡ್ಬೇಕು, ಅವ್ನ ರಾಜಿ ಏನ್ರಿ ಇವೆಲ್ಲ?
ಸರ್, ಸರ್ಕಾರದ ತನಿಖೆ ಮಾಡೋದಕ್ಕೆ ಏನಾದ್ರು ನಿಮ್ಮ ವಿರುದ್ಧ ನಡೆದಿರುವಂತಹ ಏನ ಷಡ್ಯಂತ್ರ ಅನ್ನುವಂಥದ್ದು.
ಅದೇನ್ ನಡೀತಿದೆ, ನಾನೇ ಕಾನೂನು ಕ್ರಮ ಕೈಗೊಳ್ಳಕ್ ನಾನೇನು ಕಾನೂನು ತಜ್ಞ ಜೊತೆ ಮಾತಾಡ್ತೀನಿ, ಅದನ್ನು ಮಾಡ್ತೀನಿ.